ಓದಿದ್ದು ಮಧುಗಿರಿ ತಾಲ್ಲೂಕಿನ ಪುರವರ ಹೋಬಳಿಯ ಹುಣಸವಾಡಿ ಎಂಬ ಸಣ್ಣ ಒಂದು ಗ್ರಾಮದಲ್ಲಿ. ಅಲ್ಲಿದ್ದಿದ್ದೇ ಪ್ರೈಮರಿ ಸ್ಕೂಲ್ ಮಾತ್ರ ಅಷ್ಟೆ. ಸರ್ಕಾರಿ ಪ್ರೈಮರಿ ಸ್ಕೂಲಲ್ಲಿ ನಾಲ್ಕನೇ ತರಗತಿಯವರೆಗೆ ನಾನು ಅಲ್ಲಿ ಓದಿದೆ. ನಾಲ್ಕನೇ ತರಗತಿಯ ನಂತರ ಮಧುಗಿರಿ ತಾಲ್ಲೂಕು ದಂಡಿನ ದಿಬ್ಬ ಹೋಬಳಿಯ ಕವಣದಾಲ ಗ್ರಾಮದಲ್ಲಿ ನಾನು ನನ್ನ ಮಾಧ್ಯಮಿಕ ಶಾಲೆಯನ್ನು ಏಳನೇ ತರಗತಿಯವರೆಗೆ ಅಲ್ಲಿ ಓದಿದೆ. ಮಾಧ್ಯಮಿಕ ಶಾಲೆಯಲ್ಲಿ ನನಗೆ ನಿಜವಾಗ್ಲೂ ಒಳ್ಳೆ ವ್ಯಾಕರಣ ಚೆನ್ನಾಗಿ ಅಧ್ಯಾಪಕರು ಚೆನ್ನಾಗಿ ತಿಳಿ ಹೇಳಿದ್ರು ನನಗೆ. ಅಧ್ಯಾಪಕರು ಮತ್ತು ನಮ್ಮ ಹತ್ತಿರದವರು ಸಂಜೆಯ ವೇಳೆ ನಮಗೆ ಭಾಳ ಕನ್ನಡ ಮತ್ತು ಇಂಗ್ಲೀಷಿನ ಎರಡೂ ಸಮಾನಾಂತರವಾಗಿ ವ್ಯಾಕರಣವನ್ನು ಹೇಳಿಕೊಟ್ರು. ಅದನ್ನು ಅದು ನಮಗೆ ತುಂಬ ಅಡಿಪಾಯ ಆಯಿತು. ತದನಂತರ ನಾನು ಹೈಸ್ಕೂಲನ್ನು ಓದಿದ್ದು ಮತ್ತು ಅದೇ ಮಧುಗಿರಿ ತಾಲ್ಲೂಕಿನ ಪುರವರ ಹೋಬಳಿಯ ನಿಟ್ಟರಹಳ್ಳಿ ಅನ್ನುವ ಒಂದು
ಅವಾಗ ಹೈಸ್ಕೂಲ್ ಇತ್ತು.
ಜಯಮಂಗಲಿ ಗ್ರಾಮಾಂತರ ಪ್ರೌಢಶಾಲೆ ಅಂತ, ಆ ಸ್ಕೂಲಲ್ಲಿ ನಾನು ಎಸ್ ಎಸ್ ಎಲ್ ಸಿಯನ್ನು ಓದಿದ್ದು. ಅದು ಮುಗಿದ ಮೇಲೆ ನಾನು ಬೆಂಗಳೂರಿಗೆ ಬಂದಿದ್ದು. ಸೊ ಅಲ್ಲಿಯವರೆಗೆ ನನಗೆ ಬೆಂಗಳೂರು ಎಷ್ಟು ಭಯ ಅಂದರೆ, ಮಧುಗಿರಿಯ ಒಂದು ಹೋಟೆಲ್ಗೆ ಹೋಗಿದ್ದಾಗ ನಮಗೆ ಪಟ್ಟಣ ಅಂದರೆ ಭಯ, english ಕಂಡ್ರೆ ಭಯ ಇಲ್ಲ, english ಮಾತಾಡೋರ್ನ ಕಂಡ್ರೆ ಭಯ.
ಅಂದ್ರೆ
ಸೊ ಇಂಥ ಮಧುಗಿರಿ ಅಂದರೆ ಏನೋ ಒಂಥರ ಕುತೂಹಲ ಈ ಥರ ಇತ್ತು. ಬೆಂಗಳೂರಿಗೆ ಮೊದಲನೇ ಸಾರಿ ಬಂದಾಗ ಹೇಗೆ ಇವ್ರ ಜೊತೆ ಎಲ್ಲ ಈಗೋದು, ಎಲ್ಲ english ಯಾವಾಗಲೂ english ಮಾತಾಡ್ತಾರೆ, ಹೇಗೆ ಏನು ಅಂತ ಒಂದು ಕಾಡು ಕಾಡಿನ ಥರ ಎಲ್ಲ ಏನು ಒಳಗಡೆ ಏನಿದೆಯೋ ಹೇಗೆ. ಕಾಲ ಕಾಲಕ್ರಮೇಣದಲ್ಲಿ ಇವು ಗೊತ್ತಾಗಿದ್ದು ನನ್ನ ಮನವರಿಕೆಗೆ ಬಂದಿದೆ ಏನಂದರೆ, ನಿಜವಾದ ಜ್ಞಾನ, ಅಸಲಿ ಜ್ಞಾನ ಅಂತ ನಾವೇನು ಹೇಳ್ತೀವಿ, ಒರಿಜಿನಲ್ ಜ್ಞಾನ, ಅಸಲಿ ಜ್ಞಾನ ಇರೋದು ಗ್ರಾಮಾಂತರ ಕ್ಷೇತ್ರಗಳಿಂದ, ಗ್ರಾಮಾಂತರ ಪ್ರದೇಶದಿಂದ ಬಂದಂತಹ ವಿದ್ಯಾರ್ಥಿ. ಕಷ್ಟ ಅಂದ್ರೆ ಗೊತ್ತು ಅವರಿಗೆ, ಸುಖ ಅಂದ್ರೆ ಗೊತ್ತು, ಒಳ್ಳೆಯದು ಗೊತ್ತು, ಕೆಟ್ಟದ್ದು ಗೊತ್ತು. ಅದರ ವಿಶ್ಲೇಷಣೆಗಳು ಹಳ್ಳಿಯವರಿಗೆ ಗೊತ್ತಾಗುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಉದಾಹರಣೆಗೆ ಈಗ ಲಿಫ್ಟ್ ಇದೆ, ಕರೆಂಟ್ ಹೋದರೆ ನಮ್ಗೆ ಯೋ ಏನಪ್ಪ ಕರೆಂಟ್ ಇಲ್ಲ ಅಂತ ನಾವು ಶುರು ಮಾಡ್ತೀವಿ. ಬೆಂಗಳೂರಿನ ಇದು ಇದು ತಪ್ಪು ಅಂತಲ್ಲ. ಸೊ ನಮಗೇನಿಲ್ಲ, we are used to it, we are used to it, we walk miles together. So ನಮ್ಗೆ ಆ ಥರದ್ದು ಇಂದಿರಲ್ಲ.
ಹಳ್ಳಿಯಿಂದ ಬಂತ ಮನಸ್ಸು.
ಪರಿಸ್ಥಿತಿಗಳು ಬೇರೆ ತರ ಇದೆ.
ಹಾಂ, ಸೊ ಕಷ್ಟ ಸುಖಗಳ ವ್ಯತ್ಯಾಸಗಳೇ ಇಲ್ಲಿ ಬೇರೆ. ಅದೇ ಥರ ಇವರು ಬೆ ಅರ್ಬನ್ ಓರಿಯೆಂಟೇಷನ್ ಇದ್ದಾಗ ಏನಾಗುತ್ತೆ, ಕಮ್ಯುನಿಕೇಷನ್ ಈಸಿ ಅವ್ರಿಗೆ. ಯಾರ ಜನ ಯಾರ ಜೊತೆ ಬೇಕಿದ್ರೂ ಅವರು ವ್ಯವಹರಿಸ್ತಾರೆ ಅವರು. ನಮಗೆ ಆ ಸಂಕೋಚಗಳಲ್ಲೇ ನಾವು ಮುಳುಗಿ ಹೋಗ್ಬಿಡ್ತೀವಿ.
ಹಾ, ಕರೆಕ್ಟ್ ಕರೆಕ್ಟ್.
ಯಾವುದು ಏನನ್ನು ಹೇಳಿದರೆ ಏನು ಸರಿನೋ ತಪ್ಪೋ, ಅವ್ರನ್ನ ಸರ್ ಅನ್ಬೇಕೋ ಸಾರ್ ಅನ್ಬೇಕೋ ಸ್ವಾಮಿ ಅನ್ಬೇಕೋ ಏನು ಅನ್ನೋ ಈ ಒಂದು ಸೊ ಈ ಜಿಜ್ಞಾಸೆಯಲ್ಲೇ ನಾವು ಹಳ್ಳಿಯವರು ಮುಳುಗಿ ಹೋಗ್ತೇವೆ.
ಗೊಂದಲಗಳು ಜಾಸ್ತಿ ಇರುತ್ತೆ.
ಆದರೆ ಅಸಲಿ ಅರಿವು ಇದೆಯಲ್ಲ, ಅರಿವಿನ ದೃಷ್ಟಿಯಿಂದ ಕಾಂಪ್ರಹೆನ್ಷನ್, ಗ್ರಹಿಸಿ ಗ್ರಹಿಕೆ ಇದೆಯಲ್ಲ, ಗ್ರಹಿಕೆಯ ಸಾಮರ್ಥ್ಯ ಹಳ್ಳಿಯವರು ಯಾವತ್ತೂ ಕೂಡ. ಉದಾಹರಣೆಗೆ ಸುಮ್ಮನೆ ಥಟ್ಟನೆ ನೀವು ನಿಮ್ಮ ಇದರಲ್ಲೇ ಜ್ಞಾಪಿಸ್ಕೊಳ್ಳಿ, ಕನ್ನಡದ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶದಿಂದ ಬಂದಿರುವಂಥ ಕಲಾವಿದರಿರ್ಬೋದು, ಸಾಹಿತಿಗಳಿರ್ಬೋದು, ಅಥವಾ ಯಾವುದೋ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದಿರುವಂಥ ಎಷ್ಟು ಜನ ಇದ್ದಾರೆ. ಈಗ ಅವ್ರು ಬೆಂಗಳೂರಲ್ಲಿ ಇರ್ಬೋದು, ಅರ್ಬನ್ ಸೆಂಟರ್ಸ್ ಇರ್ಬೋದು, ಬೆಂಗಳೂರಲ್ಲೇ ಬಂದಿರುವಂಥವರು ಎಷ್ಟು ಜನ ಇದ್ದಾರೆ. ನೀವು ಯಾರನ್ನೇ ನೋಡ್ಕೊಳ್ಳಿ. ಇದು ಯಾಕೆಂದರೆ it is we are not holding a brief on any section of the people ಅಲ್ಲ, ವಸ್ತುಸ್ಥಿತಿ ಅಷ್ಟೇ ಇದು. ಅಲ್ಲಿ ಕಷ್ಟ ಅಂದರೆ ಕಷ್ಟ, ಅದನ್ನು ರಾಜಿ ಮಾಡಿಕೊಳ್ಳುವಂಥ ವ್ಯವಸ್ಥೆ ಇಲ್ಲ. ಸೊ ನಾವು ಆ ಗ್ರಾಮಾಂತರ ಪ್ರದೇಶದ ಕಷ್ಟ ಸುಖಗಳನ್ನು ಕಂಡವರು ಇಲ್ಲಿ ಬಂದಾಗ ಜರ್ನಲಿಸಮ್ ಯಾವತ್ತೂ ಬೇಡುವಂಥದ್ದೇನೆಂದರೆ ಅಸಲಿ ಜ್ಞಾನವನ್ನು, ಅಸಲಿ ಜ್ಞಾನ ಇದನ್ನು you can't acquire, one cannot. So ಈ ಅಕ್ವೈರ್ ಮಾಡಿಕೊಂಡಿರುವಂಥ ಇವರೇನಿರ್ತಾರೆ ಪಾಪ್ಯುಲರ್ ಆಗ್ಬೋದು. ಜನಪ್ರಿಯತೆ ಅನ್ನೋದು ಜನವಿರೋಧಿ ಧೋರಣೆಗೆ ಯಾವತ್ತೂ ಕೂಡ ಮುಂದಕ್ಕೆ ಎಳಿತಾ ಇರುತ್ತೆ. ಜನಪ್ರಿಯತೆ, ಜನಪರ ಬೇರೆ, ಜನಪರ is something different, pro people. ಹಾಗಂದ ಹಳ್ಳಿಯವರೆಲ್ಲ ಏನು ಬಹಳ ಇದು, ನಾನು ಅದೆಲ್ಲ ಹೇಳಿದ್ದು ಧೋರಣೆಗಳಷ್ಟೇ. ನಾವು ನೋಡುವಂಥ ದೃಷ್ಟಿ ಹಳ್ಳಿಯವರಲ್ಲೂ ಎಲ್ಲ ಥರದ ಸಣ್ಣತನಗಳು, ಎಲ್ಲ ಥರದ ದೊಡ್ಡತನಗಳು, ಎಲ್ಲ ನಾವೆಲ್ಲ ಮನುಷ್ಯರೇ ಬೈ ಆ್ಯಂಡ್ ಲಾರ್ಜ್. ಸೊ ನನಗೆ ಹಳ್ಳಿಯಿಂದ ಬಂದಿದ್ದಾಗ ದೆವ್ವವಾಗಿ ಕಾಡ್ತಿದ್ದಂಥ ಬೆಂಗಳೂರಿನ ಹಲವಾರು ಸಂಗತಿಗಳು ತದನಂತರ ಬದಲಾಗಿ it was not a mind boggling exercise, it was a mind boggling exercise at that point of time for the simple reason, ಎಲ್ಲ ವ್ಯಕ್ತಿಗಳೆಲ್ಲ ಬೇರೆ ಬೇರೆಯವರು, ಯಾರ್ಯಾರೋ ಎಲ್ಲ ಬರ್ತಿದ್ದವರು. ಅವರು ನೋಡಿ ಸೆನ್ಸ್ ಆಫ್ ಆ ಆ ಅಬ್ಬಾ ಅಂತ ನಾವು ಅಷ್ಟೇ ಕಾಣ್ಬೋದಾಗಿತ್ತು. ಪ್ರೊಫೆಸರ್ ನಂಜುಂಡಸ್ವಾಮಿ ಇರ್ಬೋದು, ಈ ಥರದ್ದು ಒಬ್ಬರಿಗಿಂತ ಒಬ್ಬರು ಧೀಮಂತರು. ನಮ್ಮ ಸಾಂಗತ್ಯದಲ್ಲಿ ಬಂದವರು ಲಂಕೇಶು ಅವರಿದ್ದರು, ಇವರು ಮರಳು ಸಿದ್ದಪ್ಪ, ಇವರೆಲ್ಲ ಆಗಿಂದಲೇ ಎಲ್ಲರೂ ಇದ್ದರು. ಒಂದಲ್ಲ ಒಂದು ಥರದಲ್ಲಿ ನಾವೇ ಅವರ ಜೊತೆಯಲ್ಲೇ ನಾವೆಲ್ಲ ಆ್ಯಕ್ಟಿವ್ ಆಗಿದ್ದ ಇದ್ದಂಥವ್ರು. ನಮ್ಮ ಕಣ್ ತೆರೆಸಿದವರೇ ಆಗಿನ ಸೆಂಟ್ರಲ್ ಕಾಲೇಜಿನ ಆವರಣ. ಸೊ ಅಲ್ಲಿಂದ ಪ್ರವೇಶ ಈ ಕಡೆ ಇಲ್ಲಿ ಮಾಧ್ಯಮ ಕ್ಷೇತ್ರದ ಅಕ್ಷರದ ಮಾಧ್ಯಮ ಫಸ್ಟು ನಾನು ಬರೆಯೋದಕ್ಕೆ ಶುರು ಮಾಡಿದ್ದು ಜನವಾಣಿ ಎನ್ನುವ ಒಂದು ಇಂಗ್ಲಿ kannada ಪತ್ರಿಕೆ, ಅದು ಬಹಳ ಹಳೆಯದು, ಈವ್ನಿಂಗ್ ಪೇಪರ್ ಅದು. ಅಲ್ಲಿ ಅಲ್ಲಿ ಶುರು ಮಾಡಿ ತದನಂತರ ನಾನು ಟೈಮ್ಸ್ ಆಫ್ ಡೆಕ್ಕನ್ನಲ್ಲಿ ಹೋದೆ. ಟೈಮ್ಸ್ ಆಫ್ ಡೆಕ್ಕನ್ನಲ್ಲಿ ಇದ್ದು ಅದು ಕ್ಲೋಸ್ ಆಗೋಯ್ತು. ಬಟ್ it was ಒಂಥರ ಎಲ್ಲ ಹೊಸ ತಲೆಮಾರನ್ನು ಸೃಷ್ಟಿ ಹಾಕಿದಂಥ ಒಂದು ಇದು ಪತ್ರಿಕೆ ಅದು. ಟಿ ಜೆ ಎಸ್ ಜಾರ್ಜ್ ನಮ್ಮ ಸಂಪಾದಕರಾಗಿದ್ದರು ಆಗ. ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಅವ್ರು ಇದ್ದಿದ್ದು.
ಸಲಹೆಗಾರ.
ಹಾಂ, ಹಾಂಗ್ಕಾಂಗ್ ಟೈಮ್ಸ್ ಅಂತ ಅವ್ರದ್ದು ಅಲ್ಲಿದ್ದರು. ಅವರು ಪುಸ್ತಕಗಳನ್ನು ಬರೆದಿದ್ದಾರೆ ತುಂಬ. ವಿ ಕೆ ಕೃಷ್ಣಮೇನನ್ ಬಗ್ಗೆ ಬರೆದಿದ್ದಾರೆ, ಎಮ್ ಎಸ್ ಸುಬ್ಬಲಕ್ಷ್ಮಿ ಬಗ್ಗೆ ಬರೆದಿದ್ದಾರೆ. ಭಾಳ ಅದ್ಭುತವಾದ ಬರಹಗಾರ. ಬಹುಶಃ ಈಗಿನ ಪತ್ರಿಕೋದ್ಯಮದಲ್ಲಿ ಆ ಥರ ಅಧಿಕಾರಯುತ, ಅವರಿಗೆ ವಯಸ್ಸು ತೊಂಬತ್ತ ನಾಲ್ಕಿರಬೇಕು ಅವರಿಗೆ, Ninety four.
ಅಟ್ ಪ್ರೆಸೆಂಟ್ ಅಷ್ಟೇ ಇದೆ. ಓ,
ಅದ್ಭುತವಾದ ಪತ್ರಕರ್ತ ಆತ. ಬಹುಶಃ ಆ ಥರದ more than a journalist, he was a writer, was a writer. ಅವರು ಈ ಫಾರ್ಮೇಟಿವ್ ಇಯರ್ಸಲ್ಲಿ ಒಬ್ಬರು ನೋಡಿ ನಾವು ಕ ನಮ್ಮನ್ನು ರೂಪಿಸ್ಕೋತೀವಲ್ಲ ಫಾರ್ಮೇಟಿವ್ ಇಯರ್ಸಲ್ಲಿ, ಅವರು ಕಣ್ಣಿನ ನೇರ ನೋಟದಲ್ಲೇ ಎಲ್ಲ ಹೇಳ್ತಾ ಇದ್ರು.
ಒಡನಾಟ ಇದೆ ಜಾಸ್ತಿ ಜೊತೆ.
ಟೈಪ್ ಮಾಡ್ತಿದ್ದಿದ್ದು ಒಂದೇ ಕೈಯಲ್ಲಿ ಟೈಪ್ ಮಾಡ್ತಿದ್ದಿದ್ದು, ಕ್ರಾಸ್ಡ್ ಟೇಬಲ್, ಹೀಗೆ ಯಾರನ್ನು ನೋಡ್ತಾ ಇರಲಿಲ್ಲ. ಏ ರಾಜ ಕಮ್ here, ಸುಮ್ಮನೆ ಇಲ್ಲಿ ಕೂತಿರೋದು ಅಷ್ಟೆ. ಹಾಂ, you are saying something about K G F, speak on, ನಾವು ಹೇಳ್ತಾ ಇರಬೇಕಷ್ಟೆ. ಬೈ the time ಏನು ಫಿನಿಶ್, ಒಂದು ಯಾವುದೋ ಎಡಿಟ್ ಎಡಿಟ್ ಕಾಪಿನ ರೆಡಿ ಮಾಡ್ತಾರೆ. Bloody fellow, just the read this. ಸುಮ್ಮನೆ ಓದೋದಲ್ಲ, ನೀವು ಓದಿ ಚೆನ್ನಾಗಿದೆ ಅಂದರೆ ಸಿಟ್ಟವರಿಗೆ ಅದನ್ನು ಇಂಪ್ರವೈಸ್ ಮಾಡಬೇಕು ನೀವು. You have to improvise his copy. Improvise ಮಾಡಿದರೆ ಅವರಿಗೆ ಇಷ್ಟ, ಇಂಪ್ರವೈಸ್ ಮಾಡದೆ ಚೆನ್ನಾಗಿದೆ ಅಂದರೆ ಅವರಿಗೆ ಸಿಟ್ಟು. ಸೊ ಆ ಇಂಪ್ರವೈಸ್ ಮಾಡ್ಬೇಕಾದ್ರೆ ನಾವು ನಮ್ಮ ನಮ್ಮ ಎಡಿಟರ್ನೇ ನಾವು ಹೀಗಲ್ಲ ಹಾಗೆ ಅಂತ ಹೇಳುವಂಥ ಒಂದು ಧಿ ಆತ್ಮವಿಶ್ವಾಸ ಗಳಿಸ್ಕೊಳ್ಳೋದು ಹುಡುಗಾಟ ಅಲ್ಲ. ಸೊ ಆ ಒಂದು ಕಲ್ಚರ್ನ ಆಗಲೇ ಅವರು ಆ ನಮ್ಮ ನಮ್ಮತನವನ್ನು ಕಂಡುಕೊಳ್ಳೋಕ್ಕೆ ಅವರು ತುಂಬ ಇದು ಮಾಡಿದ್ದಾರೆ. ಅದೇ ಥರದ ಇನ್ನೊಬ್ಬ ಕ್ಯಾರೆಕ್ಟರ್ನ ನಮ್ಮ ಶಾಮರಾವ್, ಕೆ ಶಾಮರಾವ್. ಕೆ ಶಾಮರಾವ್ ಬಹುಶಃ kannada ನನ್ನ ಅನುಭವದಲ್ಲಿ ಆ ಥರದ ವ್ಯಕ್ತಿ ಇನ್ನೊಬ್ಬ ಇರಲಾರ. ಸಂಯುಕ್ತ ಕರ್ನಾಟಕ ಒಂದು ಕಾಲದಲ್ಲಿ ಅದು ಒಂಥರ ಕುಸಿತಾ ಇದ್ದ ಒಂದು ಸಂಸ್ಥೆ ಆಗಿತ್ತು ಎಂಬತ್ತರ ಆರಂಭದ ದಿನಗಳಲ್ಲಿ. ಕಾನೂನಿನ ಸಮರದ ನಂತರ ಇವರು ಅದನ್ನು ಒಡೆತನ ತಗೊಂಡು ಅಲ್ಲಿರೋ ಆ ಜಡತ್ವವನ್ನು ನೀಗಿಸೋಕ್ಕೋಸ್ಕರ ಬೇರೆ ಬೇರೆಯವ್ರನ್ನೆಲ್ಲ ಒಳಗಡೆ ಹಾಕಿದ್ರು. ಆಗ ಅದರಲ್ಲಿ ನಾನು ಒಬ್ಬ, ರವಿ ಬೆಳಗೆರೆ, ನಾನು, ಎಸ್ ಕೆ ಶ್ಯಾಮ್ ಸುಂದರ್ ಈ ಥರದ. ಆಗ ಅವರ ದೃಷ್ಟಿಕೋನ ಫಾರ್ ರೀಚಿಂಗ್ ಎಫೆಕ್ಟಿವ್ನ ಏನು, ಸೊ ಶಬ್ದ ಹೇಗೆ ಏನು ಬಳಸುವಂಥದ್ದು. ಒಂದು ಹೆಡ್ಲೈನು ಒಂದು ಸಾರಿ ಈ ಕೃಷ್ಣ ವಾಟರ್ಸ್, ಕೃಷ್ಣಾ ನದಿ ನೀರಿನ ಹಂಚಿಕೆ ಬಚಾವತ್ ಇದು ಬಂತು. ಆ ಬಂದಾಗ ಅವರು ಸುಮ್ಮನೆ ಕೇಳಿದ್ದು ಸಾರಾಂಶ ಅಷ್ಟೆ, ಸಿನಾಪ್ಸಿಸ್ ಆಫ್ the report ಕೇಳಿ ಅವರೊಂದು ಹೆಡ್ಲೈನ್ ಅಷ್ಟೇ ಹೇಳಿದ್ದು, ಕೃಷ್ಣಾರ್ಪಣ, ಜಸ್ಟ್ ಅಷ್ಟೇ, ಕೃಷ್ಣಾರ್ಪಣ. ಬಹುಶಃ ಅಂತಹ ಶೀರ್ಷಿಕೆಯನ್ನು ಮತ್ತೆ ಎಲ್ಲ ಅದರಲ್ಲಿ ಎಲ್ಲ ಇತ್ತು. ಅಂದರೆ ಕರ್ನಾಟಕ ಬಿಟ್ಟು ಹೋಯಿತು ಅನ್ನೋದು, ಕೃಷ್ಣ ಅನ್ನೋದೊಂದಿತ್ತು, ಕೃಷ್ಣಾರ್ಪಣ ಅನ್ನೋದು ಅಷ್ಟೇ ನೈವೇದ್ಯ. ಮುದ್ರಣ ಮಾಧ್ಯಮದಲ್ಲಿ ಯಾವತ್ತೂ ಕೂಡ ಬಹಳ ಮುಖ್ಯವಾಗೋದು headline. Headline it's an art of creating it. Content ಮುಖ್ಯನೇ, ಬಟ್ ಕಂಟೆಂಟು ಆ ಸ್ಪಿರಿಟ್ ಇದೆಯಲ್ಲ, it should be a tantalising one. ನಮ್ಮನ್ನು ಓದೋರ್ನ ತಿವಿಬೇಕದು, ಬೇರೆದಕ್ಕೆ ನಮ್ಮನ್ನು ಇನ್ಸ್ಪೈರ್ ಮಾಡಬೇಕು, ಒಂಥರ ಕೆದಕುವಂಥ ವಾತಾವರಣ ಇರಬೇಕು. ಸೊ ಇದೆಲ್ಲ ಕೂಡ ಆ ಹೆಡ್ಲೈನ್ ರೈಟರ್ಸ್ ಆಗಿರ್ತಾರೆ ಅಂದರೆ ಹೆಚ್ಚು ಓದ್ತಾರೆ, ಹೆಚ್ಚು ಗಮನಿಸ್ತಾರೆ, ಕಡಿಮೆ ಬರೀತಾರೆ ಅವರು. ಕಡಿಮೆ ಬರಿಬೇಕು, ಅವರೇ ಹೆಚ್ಚು ಬರೆದಾಗ ಅದು ಇರಲ್ಲ, ಏಕಾಗ್ರತೆ ಇರಲ್ಲ ಅದು. ನಮ್ಮಲ್ಲಿ ಹೆಡ್ಲೈನ್ ರೈಟರ್ಸು ತುಂಬ ಕಡಿಮೆ.
ಒಂದು ಪ್ರಸಂಗ ಮತ್ತು ರಿಪೋರ್ಟರ್ಗಳು ಮತ್ತು ಒಂದು ಹೇಗೆ ಅನ್ನೋದು. ಪೋಪು ನ್ಯೂಯಾರ್ಕಿಗೆ ಪ್ರವಾಸ ಹೋಗಬೇಕು ಅನ್ನೋ ಒಂದು ವ್ಯಾಟಿಕನ್ ಪೋಪ್ ಅನ್ನೋ ಒಂದು ತೀರ್ಮಾನ ಆಗುತ್ತೆ. ವ್ಯಾಟಿಕನ್ ಪಾಪು ಹೋಗೋ ತೀರ್ಮಾನ ಆದಾಗ ಸುತ್ತ ಇದ್ದವರೆಲ್ಲ ಹೇಳ್ತಾರೆ, ಇಲ್ಲ, ನ್ಯೂಯಾರ್ಕ್ press ಇದೆಯಲ್ಲ, ಇದು ತುಂಬ ವಾಲಟೈಲ್ press ಅದು, you must be very careful Pope ಅಂತ. ಅದಕ್ಕೆ ಒಂದು ಅವರಿಗೆಲ್ಲ ಅಡ್ವೈಸರಿ ಮತ್ತು ಓರಿಯಂಟೇಷನ್ ಎಲ್ಲ ಶುರುವಾಗುತ್ತೆ. ಕೊನೆಗೊಂದು ಸೂತ್ರ ಏನು, ಅವನು ಯಾರು ರಿಪೋರ್ಟರ್ಸ್ ಏನು ಪ್ರಶ್ನೆ ಕೇಳ್ತಾರೆ, you counter them with the same question. So ಅದು ಅಷ್ಟರ ಮಟ್ಟಿಗೆ ಇದಾಗುತ್ತೆ ಅಂತ. ಸೊ ಅದು ಒಂದು ಏನಂದರೆ ಕನ್ವಿನ್ಸಿಂಗ್ ಆಯಿತು ಎಲ್ರಿಗೂ. ಅದು ಪೋಪ್ ನ್ಯೂಯಾರ್ಕಿಗೆ ಹೋಗ್ತಾರೆ, ಎಲ್ಲ ಅದ್ದೂರಿ ಸ್ವಾಗತ ಎಲ್ಲ ಆಯಿತು. ಒಂದು press ಕಾನ್ಫರೆನ್ಸ್ ಆಗುತ್ತೆ. press ಕಾನ್ಫರೆನ್ಸಲ್ಲಿ ತುಂಬ ಜನ ಎಲ್ಲ ಇರ್ತಾರೆ. ಒಬ್ಬ ಏನೋ ತರಹೇವಾರಿ ಪ್ರಶ್ನೆಗಳು, ತರಹೆ ಅದಕ್ಕೆ ಪ್ರಶ್ನೆಗಳಿಗೆ ಇವರು ಹೇಳ್ಕೊಟ್ಟಿದ್ದಂಥ ಪ್ರಶ್ನೆಗಳೇ ಉತ್ತರ ಆಗುತ್ತೆ. ಕೆಲವೋ ಮೂಲೆಯಲ್ಲಿ ಒಬ್ಬ ಸುಮ್ಮನೆ ಕೂತಿರ್ತಾನೆ, ಏನು ಹೇಗೆ ಅಂತ. ಅವನಿಗೆ ಧರ್ಮ ಈ ಥರದ್ದೆಲ್ಲ ಏನು ಆಸಕ್ತಿ ಇರಲ್ಲ. ಸುಮ್ಮನೆ ಅಲ್ಲಿಂದನೇ I seek even indulgence Pope, will you answer my question ಅಂತ ಕೇಳ್ತಾನೆ. Who is that? ಅವನು ಅವನು ಯಾವುದೋ ಅವನ ಪೇಪರ್ನ ಕರೆಸ್ಪಾಂಡೆಂಟು, ಅವನು ಹೇ ಅವನ ಹೆಸರು ಹೇಳ್ಕೊತಾನೆ. Yes, your shoot your question. Are there any plans to visit night clubs in New York Pope ಅಂತ. ಭಾಳ ಗಂಭೀರವಾದ ಪ್ರಶ್ನೆ. ಏನು ಹೀಗೂ ಹೇಳೋವಾಗಿಲ್ಲ, ಹೀಗೂ ಹೇಳೋವಾಗಿಲ್ಲ. ಈ ಒಂದು press ವಾಸ್ ಏನು ಅಘಾಸ್ಟ್, ಇದೇನು ಇವನು ಈ ಥರ ಕೇಳಿದ್ನಲ್ಲ ಅಂತ. ಸ್ವಲ್ಪ ಹೊತ್ತು ಮೌನ ತಾಳಿ ಪೋಪ್ ಮತ್ತದನ್ನೇ, my dear friend, are there night clubs in New York ಅಂತ ಅವರು ಮಾರುತ್ತರ ಹೇಳ್ತಾರೆ. ಮಾರನೇ ದಿವಸ ನ್ಯೂಯಾರ್ಕ್ ಟೈಮ್ಸಿಂದ ಹಿಡಿದು ಎಲ್ಲ ಪತ್ರಿಕೆಯಲ್ಲೂ ಅಷ್ಟೇ, are there night clubs in New York. So ಒಂದು ಇಂಟೆಲಿಜೆನ್ಸ್ ರಿಪೋರ್ಟರ್ದು ಅದನ್ನು ತಗೊಂಡಂಥ ಹೆಡ್ಲೈನ್ ರೈಟರ್ ಇದ್ದಾರೆ. ಅದು ಕನ್ನಡದಲ್ಲಿ ರಾಜ್ಕುಮಾರ್ ಕಿಡ್ನ್ಯಾಪ್ ಆಯ್ತಲ್ಲ, ಏಷ್ಯನ್ ಏಜ್ನ M J Akbar, he was in Calcutta on the day on the day of the kidnap. ಇಲ್ಲಿಂದ ಫೋನ್ ಮಾಡಿದ್ದಾರೆ ಬೆಂಗಳೂರಿಂದ, ಮಧ್ಯರಾತ್ರಿ ಸುಮಾರು ಹನ್ನೆರಡರ ನಂತರ ಫೋನ್ ಮಾಡಿದ್ದಾರೆ. ಅವನು ಹಾಂ tell me is the matter ಅಂತ ಎಲ್ಲ ಕೇಳಿದ್ದಾರೆ.
ಆತ ಹೇಳಿದ್ದಾನೆ, ವಿಲ್ಲನ್ ಕಿಡ್ನ್ಯಾಪ್ಸ್ the hero ಅಂತ. ವಿಲನ್ ಕಿಡ್ನ್ಯಾಪ್ಸ್ the hero ಅಷ್ಟೇ. ನ್ಯಾಷನಲ್ ಪ್ರೆಸ್ಸಲ್ಲಿ ಅವತ್ತದೇ ಮೇಜರ್ ಹೆಡ್ಲೈನ್. ರಾಮ್ ಜೇಠ್ಮಲಾನಿ ಬೋಫರ್ಸ್ ಕಾಲದಲ್ಲಿ, ಬೋಫರ್ಸಲ್ಲಿ ದಿವಸ ಪ್ರಶ್ನೆ ಕೇಳ್ತಾ ಇರ್ತಾನೆ ರಾಜೀವ್ ಗಾಂಧಿಗೆ, ಪ್ರೈಮ್ ಮಿನಿಸ್ಟರ್ ಆಗಿ. ಪ್ರತಿ ದಿವಸ ಇಷ್ಟು ಪ್ರಶ್ನೆಗಳು, ಅವನು ಅದಕ್ಕೆ ಇದರಲ್ಲಿ ಉತ್ತರ ಕೊಡ್ತಾ ಇರ್ತಾನೆ ಅಡ್ವರ್ಟೈಸ್ಮೆಂಟಲ್ಲಿ. ಇವಂದು ಬರೀ ಇದರಲ್ಲೇ. ಒಂದು ದಿವಸ ಅವನು ಇವನ ಪ್ರಶ್ನೆಗಳಿಗೆ ರಾಹುಲ್ ಬಾರ್ಕಿಂಗ್ ಡಾಗ್ ಅಂತಾರೆ, ರಾಮ್ ಜೇಠ್ಮಲಾನಿಗೆ ಬಾರ್ಕಿಂಗ್ ಡಾಗ್ ಅಂತ. ನೆಕ್ಸ್ಟ್ ಡೇ ಅದಕ್ಕೆ ಅದೇ ಇಟ್ಕೊಂಡು ಇವನು ಪ್ರಶ್ನೆಗಳ ಜೊತೆಯಲ್ಲಿ ಇಂಟರ್ಪ್ರಿಟ್ ಮಾಡಿ ಒಂದು ಹಾಕಿ ಎಲ್ಲ ಎಂಟೈರ್ ನ್ಯಾಷನಲ್ ಪ್ರೆಸ್ಸಲ್ಲಿ ಎಲ್ಲದರಲ್ಲೂ ಬಂತು. ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಮಾತ್ರ ಒಂದು headline, "Yes, dogs do bark comma but at thieves. Yes, dogs do bark but at thieves." ಅವನು ಹೇಳಬೇಕಾದ್ದು ರಾಜೀವ್ ಗಾಂಧಿ ಒಬ್ಬ ಕಳ್ಳ ಅಂತ. ನಾಯಿಗಳು ಬೊಗಳೋ, ಕಳ್ಳರನ್ನ ಕಂಡ್ರೆ ಬೊಗಳೋದು ಸಹಜ. ಆ, ಮ್, ಆ ಹೆಡ್ಲೈನ್ ರೈಟರ್ ಎಷ್ಟು ನಾರಾಯಣ ಬಾಬು ಅಂತ, ನಾರಾಯಣ ಬಾಬು ಅಂತ.